ಹೌದು, ಈ ಒಂದು ಅದ್ಭುತವಾದಂಥ ಕ್ಷಣವನ್ನ ಕಣ್ತುಂಬಿಕೊಳ್ಬೋದು. ಆದರೆ ರಿಯಲ್ ಲೈಫ್ನಲ್ಲಿ ಅಲ್ಲ, ರೀಲ್ ಆಗಿ ಧಾರಾವಾಹಿಯಲ್ಲೇ ಇವರ ಮದುವೆ ನಡೆಯುತ್ತೆ. ಕಿರಣ್ ರಾಜ್ ಮತ್ತೆ ಭವ್ಯ ಅವರು ತಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ಣ ಎಂಬ ಹೊಸ ಧಾರಾವಾಹಿಯಲ್ಲಿ ನಡೆಸ್ತಾ ಇದ್ದಾರೆ. ಮೇ ಮೊದಲ ವಾರದಲ್ಲಿ ಪ್ರೋಮೋ ಕೂಡ ಸ್ಟಾರ್ಟ್ ಆಗಲಿದ್ದು, ಮೇ ಎರಡನೇ ವಾರದಿಂದ ಧಾರಾವಾಹಿ ಶುರುವಾಗುವಂತಹ ಒಂದು ಆಯೋಜನೆಯನ್ನು ಸಹ ಮಾಡಿದ್ದಾರೆ. ಇದರಲ್ಲಿ ಡಾಕ್ಟರ್ ಪಾತ್ರವನ್ನ ಮಾಡ್ತಾ ಇದ್ದಾರೆ ಭವ್ಯ ಮತ್ತೆ ಕಿರಣ್ ರಾಜ್. ಕಿರಣ್ ರಾಜ್ ಸದ್ಯಕ್ಕೆ ಸಿನಿಮಾಗಳಲ್ಲಿ ಬ್ಯುಸಿ ಇದ್ರೂ ಕೂಡ ಧಾರಾವಾಹಿಗೆ ಎಂಟ್ರಿ ಕೊಟ್ಟು ಧಾರಾವಾಹಿಗಳಲ್ಲಿ ಇನ್ಮೇಲೆ ಒಂದು ಎರಡು ವರ್ಷಗಳ ಕಾಲ ಆದ್ರೂ ಕನಿಷ್ಠ ಪಕ್ಷ ಧಾರಾವಾಹಿ ಬಂದೇ ಬರುತ್ತೆ. ಭವ್ಯ ಅವರು ಕೂಡ ಅಷ್ಟೇ ಟೈಮ್ ಕೊಟ್ಟು ನಡೆಸ್ತಾ ಇದ್ದಾರೆ. ಬಿಗ್ ಬಾಸ್ ಬಳಿಕ ಒಂದೊಳ್ಳೆ ಆಫರ್ ಸಿಕ್ಕಿದೆ. ಇದರಲ್ಲಿ ಖಂಡಿತವಾಗಿಯೂ ಕೂಡ ಟಿ ಆರ್ ಪಿ ಮುಂಚೂಣಿ ಬಂದೇ ಬರುತ್ತೆ. ಭವ್ಯ ಮತ್ತೆ ಕಿರಣ್ ರಾಜ್ ಅವರ ಕಾಂಬಿನೇಷನ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ತುಂಬಾ ಜನರಿಗೂ ಕೂಡ ಇಷ್ಟ. ಎಲ್ಲರೂ ಕೂಡ ಖಂಡಿತವಾಗಿಯೂ ನೋಡೇ ನೋಡ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ. ನಿಮಗೂ ಕೂಡ ಈ ಒಂದು ಜೋಡಿ ಪೇರ್ ಇಷ್ಟವಾಗುತ್ತಾ? ನೋಡ್ತೀರಾ ನೀವು ಕೂಡ? ಈಗಾಗಲೇ ಪ್ರೋಮೋ ಶೂಟಿಂಗ್ ಎಲ್ಲವೂ ಕೂಡ ನಡೆದಿದ್ದು, ಅತಿ ಶೀಘ್ರದಲ್ಲೇ ಪ್ರೋಮೋ ಕೂಡ ಟಿವಿಲಿ ರಿಲೀಸ್ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಕಿರಣ್ ರಾಜ್ ಅವರಿಗೆ ಒಳ್ಳೆ ಅವಕಾಶ ಇದು ಅಂತ ಹೇಳ್ಬೋದು. ಮತ್ತೊಮ್ಮೆ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಯಶಸ್ವಿಯಾಗಲಿ, ಧಾರಾವಾಹಿ ಓಪನಿಂಗ್ ಆಗಲಿ ಅಂತಲೇ ಎಲ್ಲರೂ ಕೂಡ ವಿಶ್ ಮಾಡಿ.